ಇನ್ನು vijayapur ಪಾಲಿಕೆಯಲ್ಲಿ ತೀವ್ರ ಮುಖಭಂಗದ ಬಳಿಕ ಶಾಸಕ yatnal ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚುನಾವಣೆಯನ್ನ ಅಕ್ರಮವಾಗಿ ಘೋಷಿಸಿ ಹೈಕೋರ್ಟ್ಗೆ ಅಪಮಾನ ಮಾಡಿದ್ದಾರೆ. ಇವರು ಅಕ್ರಮವಾಗಿ ಚುನಾವಣೆಯನ್ನ ಘೋಷಣೆ ಮಾಡಿದ್ದಾರೆ. ಈ ರೀತಿಯಾಗಿ ಘೋಷಣೆ ಮಾಡಿ ಹೈಕೋರ್ಟ್ಗೆ ಅಪಮಾನ ಮಾಡಿದ್ದಾರೆ. ಹಿರಿಯ ಸದಸ್ಯರು ನಿಧನವಾಗಿರೋದ್ರಿಂದಾಗಿ ಎಲೆಕ್ಷನ್ ಮುಂದೂಡೋದಕ್ಕೆ ಮನವಿಯನ್ನ ಮಾಡಿಕೊಂಡಿದ್ವಿ. ಆದರೂ ಕೂಡ ಪಾಲಿಕೆ ಚುನಾವಣೆಯನ್ನ ಘೋಷಿಸಿ ಚುನಾವಣೆಯನ್ನ ಕೂಡ ನಡೆಸಿದ್ದಾರೆ. ಸದಸ್ಯರು ಎತ್ತಿದಂತಹ ಕ್ರಿಯಾಲೋಪಗಳಿಗೆ ಸಮರ್ಪಕವಾಗಿ ಉತ್ತರ ಕೂಡ ಕೊಟ್ಟಿಲ್ಲ. ಚುನಾವಣಾ ಪ್ರಕ್ರಿಯೆಯನ್ನ ಖಂಡಿಸಿ ನಾವು ಬಹಿಷ್ಕಾರ ಮಾಡಿದೀವಿ ಅಂತ ಶಾಸಕ basanagowda patil yatnal ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ರೀಜನಲ್ ಕಮಿಷನರ್ ನಡವಳಿಕೆ ಕೋರ್ಟ್ ಮೆಟ್ಟಿಲೇರ್ತೇವೆ ಅಂತ yatnal ಅವರು ಹೇಳಿದ್ದಾರೆ. ಅವರು ಯಾವ ರೀತಿಯಾಗಿ ನಡವಳಿಕೆಯನ್ನ ತೋರಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತೀವಿ ಅಂತ basanagowda patil yatnal ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಘೋಷಣೆಯನ್ನು ಮಾಡಿ ಹೈಕೋರ್ಟಿಗೆ ಅಪಮಾನ ಮಾಡುವಂಥ, ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದರ ನಂತರ ದಿಢೀರ್ನೆ ಹೈಕೋರ್ಟ್ನಲ್ಲಿ ಆದೇಶ, ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿಸಿ ವಾಪಸ್ ತಗೊಂಡು ಅಂದು ಚುನಾವಣೆಯನ್ನು ಮುಂದೂಡಿದ್ರು. ಈ ಅನುಕೂಲ ಆಗೋ ರೀತಿಯಲ್ಲಿ ರೀಜನಲ್ ಕಮಿಷನರ್ ಇವತ್ತು ವರ್ತನೆಯನ್ನು ಇವತ್ತು ಮಾಡಿದ್ದಾರೆ. ನಾವೇನು ನಮ್ಮ ಸದಸ್ಯರು ಎತ್ತಿದಂಥ ಅವರ ಕ್ರಿಯಾಲೋಪಗಳಿಗೆ ಯಾವುದೇ ಸಮರ್ಥವಾಗಿ ಉತ್ತರ ಕೊಡದೆ ಹೈಕೋರ್ಟ್ನಲ್ಲಿ ಯಾವುದೇ ರೀತಿ ಅಂಥದ್ದು ಇರಲಿಲ್ಲ ಅಂತೇಳಿ ಮತ್ತೊಮ್ಮೆ ಮಹಾನಗರ ಪಾಲಿಕೆಯ ಈ ಒಂದು ಚುನಾವಣೆಯಲ್ಲಿ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವು ಒಂದು ಪಕ್ಷದ ಏಕಪಕ್ಷೀಯವಾಗಿ ಆರ್ ಸಿ ಅವರ ನಡವಳಿಕೆಯನ್ನು ಖಂಡಿಸಿ ಈ ಚುನಾವಣೆಯ ಪ್ರಕ್ರಿಯೆಯಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ. ಕಾರಣ, ಇವತ್ತಿನ ಮಹಾನಗರ ಪಾಲಿಕೆ ಮಹಾಪೌರ ಮತ್ತು ಉಪ ಮಹಾಪೌರ ಚುನಾವಣೆ ಸಕ್ರಮವಾಗಿಲ್ಲ, ಕಾನೂನು ರೀತಿಯಾಗಿಲ್ಲ. ಕೋರ್ಟಿನ ಆದೇಶ ಈಗಾಗಲೇ ಮತ್ತೆ ಹೈಕೋರ್ಟ್ನಲ್ಲಿ ಮತ್ತೆ ಕಾರ್ಪೊರೇಷನ್ಗೆ ನೋಟಿಸ್ ಜಾರಿಯಾಗಿದೆ. ಇಷ್ಟೆಲ್ಲ ಪ್ರಕ್ರಿಯೆ ನಡೆದರೂ ಸಹ ಅದನ್ನು ಯಾವುದನ್ನು ಎಲ್ಲದನ್ನು ಹೈಕೋರ್ಟಿನ ವಿಚಾರವನ್ನು ಗಾಳಿಗೆ ತೂರಿ ರೀಜನಲ್ ಕಮಿಷನರ್ ಅವರು ಕೇವಲ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಒಂದು ನಿರ್ದೇಶನದಂತೆ ಕೈಗೊಂಬೆ ಕೆಲಸ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಿ ಇಡೀ ಬಿ ಜೆ ಪಿಯ ನಾವೇನು ಹದಿನೆಂಟು ಸದಸ್ಯರಿದ್ದೀವಿ ಘೋಷಣೆಯನ್ನು ಮಾಡಿ ಹೈಕೋರ್ಟಿಗೆ ಅಪಮಾನ ಮಾಡುವಂಥ, ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದರ ನಂತರ ದಿಢೀರ್ನೆ ಹೈಕೋರ್ಟ್ನಲ್ಲಿ ಆದೇಶ, ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಆ vijayapur ಮಹಾನಗರ ಪಾಲಿಕೆಯಲ್ಲಿ congress mayer ಹಾಗೂ ಉಪಮೇಯರ್ ಎರಡೂ ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಯಾವ ರೀತಿಯಾಗಿ ಪಾಲಿಕೆಯನ್ನ ಗೆಲ್ಲೋದಕ್ಕೆ ಪೈಪೋಟಿ ನಡೀತಾ ಇತ್ತು, ಅದೇ ರೀತಿಯಾಗಿ yatnal ಅವರು ಗಂಭೀರ ಆರೋಪಗಳನ್ನ ಕೂಡ ಮಾಡಿದ್ದಾರೆ. ಏನೆಲ್ಲ ಆರೋಪಗಳನ್ನ ಮಾಡ್ತಾ ಮಾಡಿದ್ರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸಂತೋಷ್, ಮಹಾನಗರ ಪಾಲಿಕೆಯ ಅತಿ ಹೆಚ್ಚಿನ ಸದಸ್ಯರನ್ನ ಬಲ ಹೊಂದಿರುವಂತದ್ದು ಬಿಜೆಪಿ ಇತ್ತು ಮತ್ತು ಬಿಜೆಪಿಯವರೇ ಮೇಯರ್ ಆಗ್ಬೇಕಾಗಿರುವಂತದ್ದು ಇತ್ತು ಕೂಡ. ಆದ್ರೆ ಅದ್ಯಾವುದು ಕೂಡ ಇವತ್ತು ಆಗಿಲ್ಲ. ಇದಕ್ಕೆಲ್ಲ ಕಾರಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ಎಂ ಬಿ ಪಾಟೀಲ್ ಅವರ ಮಾಸ್ಟರ್ ಮೈಂಡ್ ಅಂತಾನೆ ಹೇಳ್ಬೋದು. ಮತ್ತು ಪಕ್ಷೇತರ ಆಗಿರ್ಬೋದು ಮತ್ತು ಜೆ ಡಿ ಎಸ್ ನವರಾಗಿರ್ಬೋದು, ಇವರ ಬೆಂಬಲ ಏನಿದೆ congress ನವರಿಗೆ ಸಿಕ್ಕಿರೋದ್ರಿಂದಾಗಿ ಮೇಯರ್ ಕೂಡ congress ಅವರೇ ಆಗಿರುವಂತದ್ದು ಮತ್ತು ಉಪ ಮೇಯರ್ ಕೂಡ ಅವರೇ ಆಗಿರುವಂತದ್ದು. ಇನ್ನು ಬಿಜೆಪಿಗೆ ಯಾವುದೇ ರೀತಿಯಾಗಿ ಮೇಯರ್ ಸ್ಥಾನ ಮತ್ತು ಉಪ ಮೇಯರ್ ಸ್ಥಾನ ಕೂಡ ಸಿಕ್ಕಿಲ್ಲ. ಮತ್ತು ಸದ್ಯದ ಪರಿಸ್ಥಿತಿ ನೋಡಿದ್ರೆ ಅಲ್ಲಿರುವಂತಹ ಸದಸ್ಯರು ಚುನಾವಣೆಯನ್ನ ಬಹಿಷ್ಕಾರ ಮಾಡುವ ಮೂಲಕ ಹೊರಗಡೆ ಕೂಡ ಬಂದಿರುವಂತದ್ದು. ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ಮೂವತ್ತೈದು ಸದಸ್ಯರ ಬಲ ಇರುವಂತದ್ದು. vijayapur ಮಹಾನಗರ ಪಾಲಿಕೆಗೆ ಹದಿನೇಳು ಸ್ಥಾನದಲ್ಲಿ ಬಿಜೆಪಿ ಇರುವಂತದ್ದು, ಹತ್ತು ಸ್ಥಾನಗಳಲ್ಲಿ congress ಇತ್ತು, ಐ ಐದು ಸ್ಥಾನಗಳಲ್ಲಿ ಪಕ್ಷೇತರ ಮತ್ತು ಎರಡು ಸ್ಥಾನಗಳಲ್ಲಿ ಎ ಎಂ ಐ ಕೂಡ ಇತ್ತು ಮತ್ತು ಒಂದು ಸ್ಥಾನ ಏನಿದೆ ಜೆ ಡಿ ಎಸ್ ಬಲವನ್ನ ಹೊಂದಿರುವಂತದ್ದು. ಇಂತಹ ಇರುವಂತ ಸಂದರ್ಭದಲ್ಲಿ ಬಿಜೆಪಿ ಮತ್ತು congress ಮತ್ತೆ ಪಾಲಿಕೆಗೆ ಸಾಕಷ್ಟು ಅಧಿಕಾರಕ್ಕಾಗಿ ಭಾರಿ ಕಸರತ್ತು ಕೂಡ ನಡೀತಾ ಇತ್ತು. ಕೊನೆಗೆ ಐದು ಜನ ಏನ್ ಪಕ್ಷೇತರ ಇದ್ರು, ಇವರು ಐದು ಜನ ಸೇರಿಕೊಂಡು ಮತ್ತು ಎರಡು ಜನ ಎ ಎಂ ಐದವರು ಮತ್ತು ಒಂದು ಜೆ ಡಿ ಎಸ್ ಸದಸ್ಯರು, ಇವರೆಲ್ಲರೂ ಸೇರಿಕೊಂಡು ಇವತ್ತು congress ಗೆ ಸಾಥ್ ಕೂಡ ನೀಡಿರುವಂತದ್ದು. ಇನ್ನು congress ಪಕ್ಷದ ಮಹಾಜೇಬಿನ್ ಅವರು ಇವತ್ತು ಮೇಯರ್ ಆಗಿ ಆಯ್ಕೆ ಆಗಿರುವಂತದ್ದು, ಉಪ ಮೇಯರ್ ಆಗಿ ದಿನೇಶ್ ಹಳ್ಳಿ ಅವರು ಕೂಡ ಆಯ್ಕೆ ಆಗಿದ್ದಾರೆ. ಇದಕ್ಕೆ ಮೊದಲು ಮೇಯರ್ ಸ್ಥಾನಕ್ಕೆ ಬಿಜೆಪಿಯಿಂದ ರಶ್ಮಿ ಕೋರಿ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ರು. ಇನ್ನು ಚುನಾವಣಾ ಪ್ರತಿಕ್ರಿಯೆಯಲ್ಲಿ ಪ್ರಕ್ರಿಯೆಯಲ್ಲಿ ಕೂಡ ಅವರು ಪಾಲ್ಗೊಂಡ್ರು ಮತ್ತು ಬಿಜೆಪಿ ಮತದಾನ ಕೂಡ ಇವತ್ತು ಬಹಿಷ್ಕಾರ ಹಾಕುವ ಮೂಲಕ ಹೊರಗಡೆ ಬಂದಿರುವಂತದ್ದು. ಈಗ ಚುನಾವಣೆಯಲ್ಲಿ ಅಕ್ರಮ ಎಸಗಿದ್ದಾರೆ ಅನ್ನುವಂತ ಆರೋಪವನ್ನ ಸ್ಥಳೀಯ ಶಾಸಕರಾಗಿರುವಂತಹ basanagowda patil yatnal ಅವರು ಕೂಡ ಆರೋಪವನ್ನ ಮಾಡಿದ್ರು. ಚುನಾವಣೆ ಬಹಿಷ್ಕಾರ ಹಾಕಿ ಹೊರಗಡೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಸಿದ್ದಪ್ಪ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು congress ಹಾಗೂ ಬಿಜೆಪಿಯ ನಡುವೆ ನೇರವಾಗಿ ಹಣಾಹಣಿ ನಡೀತಾ ಇತ್ತು. ಏನೇ ಆದರೂ ಕೂಡ vijayapur ಮಹಾನಗರ ಪಾಲಿಕೆಯನ್ನ ಗೆಲ್ಲಲೇಬೇಕು ಅಂತ ಎರಡೂ ಪಕ್ಷಗಳು ಕೂಡ ನಿರಂತರವಾಗಿ ಪೈಪೋಟಿ ನಡೆಸ್ತಾ ಇದ್ವು. ಇದರಲ್ಲಿ congress ನ ಕೈ ಮೇಲಾಗಿದೆ. ಮೇಯರ್ ಹಾಗೂ ಉಪಮೇಯರ್ ಎರಡೂ ಸ್ಥಾನಗಳಲ್ಲೂ congress ನ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ.